ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಪಠ್ಯದ ಹೊರೆ ಅಧಿಕವಾಗುತ್ತಿದೆ ಎಂಬ ಮಾತುಗಳು ಸಾಮಾನ್ಯವಾಗಿ ಎಲ್ಲೆಡೆ ಕೇಳಿಬರುತ್ತವೆ. ಆದರೆ ಚಿತ್ರದುರ್ಗದ ಭರಮಸಾಗರದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಕೃಷಿ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದ್ದು, ಪಠ್ಯದ ಜತೆಗೆ ವಿಶಿಷ್ಟ ಪ್ರಾಯೋಗಿಕ ಅನುಭವ ದೊರೆಯುವಂತೆ ಮಾಡಲಾಗುತ್ತಿದೆ. ಈ ಮೂಲಕ ಶಾಲೆ ಇತರೆ ಸಂಸ್ಥೆಗಳಿಗೆ ಮಾದರಿಯಾಗಿದೆ. ಈ ಕುರಿತು ಒಂದು ವರದಿ.
ಕೇವಲ ಪಠ್ಯ ಬೋಧನೆಗೆ ಒತ್ತು ನೀಡುವ ಶಾಲಾ ಕಾಲೇಜುಗಳ ಮಧ್ಯೆ ಚಿತ್ರದುರ್ಗ ತಾಲೂಕಿನ ಭರಮಸಾಗರ ಸರ್ಕಾರಿ ಶಾಲೆಯು ಪ್ರತ್ಯೇಕವಾಗಿ ನಿಲ್ಲುತ್ತದೆ. ಈ ಶಾಲೆಯು ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ತಿಳುವಳಿಕೆ ನೀಡುವ ಜೊತೆಗೆ ಶಾಲೆಯಲ್ಲಿ ಪರಿಸರ ಸ್ನೇಹಿ ವಾತಾವರಣ ಸೃಷ್ಟಿಸಲಾಗಿದೆ. ಈ ಶಾಲೆಯಲ್ಲಿ 8ರಿಂದ 10ನೇ ತರಗತಿಯವರೆಗೆ 265 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ವಿಜ್ಞಾನ, ಗಣಿತ, ಸಂಸ್ಕೃತದ ಜೊತೆ ಜೊತೆಗೆ ಪಾರಂಪರಿಕ ಕೃಷಿ ಪದ್ಧತಿ, ಹನಿ ನೀರಾವರಿ, ಸಾವಯವ ಗೊಬ್ಬರ ತಯಾರಿಕೆ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಶಾಲಾ ಆವರಣದಲ್ಲೇ ಬೆಳೆದ ತರಕಾರಿ ಮತ್ತು ಸೊಪ್ಪನ್ನು ಪ್ರತಿದಿನದ ಬಿಸಿ ಊಟಕ್ಕೆ ಬಳಕೆ ಮಾಡಲಾಗುತ್ತಿದೆ. ಇಲ್ಲಿ ಹಲವು ಬಗೆಯ ನೂರಾರು ಗಿಡಗಳನ್ನು ನೆಡಲಾಗಿದ್ದು, ಒಬ್ಬೊಬ್ಬ ವಿದ್ಯಾರ್ಥಿಗೂ ಒಂದೊಂದು ಗಿಡದ ನಿರ್ವಹಣೆಯ ಜವಾಬ್ದಾರಿ ವಹಿಸಲಾಗಿದೆ. ಅಲ್ಲದೆ ವಿದ್ಯಾರ್ಥಿಗಳನ್ನು ಕೊಠಡಿಯಿಂದ ಹೊರಗೆ ಕರೆತಂದು ಮರಗಿಡಗಳ ಮಧ್ಯೆ ಪಠ್ಯ ಬೋಧನೆ ಮಾಡುವುದು ಎಲ್ಲರ ಗಮನ ಸೆಳೆಯುತ್ತಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಪುನೀತ್, ಸೊಪ್ಪು ತರಕಾರಿ ಬೆಳೆಯುವುದನ್ನು ಪ್ರಾಯೋಗಿಕವಾಗಿ ಕಲಿಯುವುದರ ಜೊತೆಗೆ ಹಕ್ಕಿಗಳ ರಕ್ಷಣೆಗಾಗಿ ಮರಗಳಲ್ಲಿ ಮಡಿಕೆ ಮತ್ತು ತಟ್ಟೆಗಳನ್ನು ಅಳವಡಿಸಿ ಆಹಾರ ನೀರು ಪೂರೈಸುತ್ತಿದ್ದೇವೆ ಎಂದರು.
ಬಿಸಿ ಊಟಕ್ಕೆ ಸೊಪ್ಪು, ತರಕಾರಿ, ದಿನಸು ಧಾನ್ಯಗಳನ್ನ ಎಲ್ಲ ಇಲ್ಲೇ ನಮಗೆ ಕಲ್ಚರಲ್ ಆಕ್ಟಿವಿಟೀಸ್ ಥರ ತೋರಿಸಿ ನಮಗೆ ಅದೊಂದು ಕಿಚ್ಚನ್ನು ಮೂಡಿಸಿದ್ದಾರೆ. ಪ್ರಾಣಿ ಪಕ್ಷಿಗಳಿಗೆ ಈ ಟವರ್ 5G ಎಲ್ಲ ಮಾಡಿ ಅದು ವೈರಸ್ಸಿಂದ ಎಲ್ಲ ಇದಾಗಿ ಬೀಳ್ತಿದ್ದಾವೆ. ಹಾಗಾಗಿ ನಾವು ಮರಗಳಿಗೂ ಮಡಿಕೆಯನ್ನು ಕಟ್ಟಿದ್ದೇವೆ.
ಮತ್ತೋರ್ವ ವಿದ್ಯಾರ್ಥಿ ಪ್ರೀತಂ, ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ಕೃಷಿಯ ಬಗ್ಗೆಯೂ ತಿಳಿದುಕೊಳ್ಳುತ್ತಿರುವುದು ಸಂತಸ ತಂದಿದೆ. ಈ ಶಾಲೆಯಲ್ಲಿ ಕಲಿಯುತ್ತಿರುವುದು ತನಗೆ ಹೆಮ್ಮೆಯ ವಿಚಾರ ಎಂದರು.
ಏನೇ ಹೇಳ್ಬೇಕಂದ್ರೆ ನಮ್ಮ ಸ್ಕೂಲ್ ಭಾಳ ಹೆಮ್ಮೆ ಅಂತ ಹೇಳ್ಬೇಕು. ಯಾವುದೇ ವಿದ್ಯಾರ್ಥಿಗಳಿಗೂ ತುಂಬ ಎಜುಕೇಶನ್ ತುಂಬ ಚೆನ್ನಾಗಿದೆ. ಹಿಂದೆ ಕೃಷಿ ಎಲ್ಲ ಇದನ್ನ ಮಾಡಿದ್ದಾರೆ. ಒಬ್ಬ ವಿದ್ಯಾರ್ಥಿಗೆ ಕೃಷಿ ಅನ್ನೋದೇ ಗೊತ್ತಿರ್ತಿಲ್ಲ. ಹಾಗಾಗಿ ಕೃಷಿ ಬಗ್ಗೆ ಎಲ್ಲದನ್ನೂ ತಿಳಿಸ್ಕೊಟ್ಟಿದ್ದಾರೆ.
ವಿದ್ಯಾರ್ಥಿನಿ ಮೇಘನಾ, ಪ್ರತಿ ವಿದ್ಯಾರ್ಥಿಗೂ ಗಿಡ ಬೆಳೆಸುವ ಜವಾಬ್ದಾರಿ ನೀಡಿದ್ದು, ಈ ಪರಿಸರ ಸ್ನೇಹಿ ಶಾಲೆಯಲ್ಲಿ ಕಲಿಯುತ್ತಿರುವುದು ಸಂತಸ ತಂದಿದೆ ಎಂದರು.
ನಮ್ಮ ಶಾಲೆಯಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ನೋಡೋದಿಕ್ಕೂ ತುಂಬ ಖುಷಿ ಆಗುತ್ತೆ. ನಾವು ಇರೋದು 280 ಹತ್ತತ್ರ ವಿದ್ಯಾರ್ಥಿಗಳಿದ್ದೀವಿ. ಅವ್ರೆಲ್ಲರಿಗೂ ಸಹ ಒಂದೊಂದು ಸಸ್ಯಗಳನ್ನು ದತ್ತು ಕೊಟ್ಟಿದ್ದಾರೆ. ಆ ಸಸ್ಯಗಳನ್ನು ಎಲ್ಲರ ಹತ್ರನೂ ಹಾಕ್ಬಿಟ್ಟು, ಆ ಸಸ್ಯಗಳನ್ನಲ್ಲದೆ ಅದಕ್ಕೆ ತಕ್ಕಂತೆ ನೀರು ಮತ್ತೆ ನಮಗ್ ದತ್ತು ಕೊಟ್ಟು ನಮ್ ನಮ್ ಗಿಡಗಳನ್ನ ನಾವು ಸಾಕೋದು.
ಮುಖ್ಯ ಶಿಕ್ಷಕ ಜಿಸಿ ಗೊಂಚಿಗಾರ್ ತಮ್ಮ ಶಾಲಾ ಆವರಣದಲ್ಲಿ 256 ತೇಗ, 200 ಅಡಿಕೆ ಮರಗಳನ್ನು ಬೆಳೆಸಿದ್ದು, ಮೆಣಸಿನ ಸಸಿ, ವಿವಿಧ ಬಗೆಯ ಸೊಪ್ಪು ಮತ್ತು ತರಕಾರಿಯನ್ನು ಬೆಳೆಯಲಾಗುತ್ತಿದೆ. ಮಕ್ಕಳನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿದ ಬಳಿಕ ವಿದ್ಯಾರ್ಥಿಗಳ ಹಾಜರಾತಿಯೂ ಹೆಚ್ಚಾಗಿದೆ ಎಂದರು.
265 ಜನ ವಿದ್ಯಾರ್ಥಿಗಳಿಗೆ 265 ಪ್ಲಾಂಟ್ಗಳನ್ನ ನೆಡಬೇಕು ಅಂತಕ್ಕಂಥ ಒಂದು ಉತ್ಸಾಹದಲ್ಲಿ ನಾವು ಇದನ್ನ ಯೋಜನೆಯನ್ನು ಚಾಲನೆ ತೆಗೆದುಕೊಂಡ್ವಿ. ಜಯದೇವ ಶ್ರೀಗಳ ಒಂದು 150 ಪುಣ್ಯ ಸ್ಮರಣೆಯ ಅಂಗವಾಗಿ 150 ಅಡಿಕೆ ಗಿಡಗಳನ್ನ ನೆಡೋದ್ರ ಮೂಲಕ ಅದು ಒಂದು ಸತ್ಕಾರ್ಯದ ಒಂದು ಕಾರ್ಯವನ್ನು ನಿರ್ವಹಿಸಿದ್ವಿ.
ಒಟ್ಟಾರೆ ಕೇವಲ ಪಠ್ಯ ಮತ್ತು ಅಂಕಗಳಿಗೆ ಒತ್ತು ನೀಡುವ ಶಾಲೆಗಳ ನಡುವೆ ಭರಮಸಾಗರದ ಸರ್ಕಾರಿ ಶಾಲೆಯ ಕಲಿಕಾ ವೈಖರಿ ಮತ್ತು ಪರಿಸರ ಬೆಳವಣಿಗೆಯಲ್ಲಿ ಇತರ ಶಾಲೆಗಳಿಗೂ ಮೇಲ್ಪಂಕ್ತಿ ಹಾಕಿಕೊಟ್ಟಿದೆ.